ಸರ್ಕಾರಿ ಶಾಲೆಗಳಲ್ಲಿ ಎಲ್ಕೆಜಿ ಯುಕೆಜಿ ಆರಂಭ ಮಾಡುವ ಮೂಲಕ ಸರ್ಕಾರ ಅಂಗನವಾಡಿಗಳ ಕತ್ತು ಹಿಸುಕಲು ಹೊರಟಿದೆ ಎಂದು ಐಸಿಡಿಎಸ್ ಉಳಿಸಿ ಮಕ್ಕಳನ್ನು ರಕ್ಷಿಸಿ ಸಮಿತಿ ಆರೋಪಿಸಿದೆ. ಬೆಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಸಮಿತಿಯ ಸದಸ್ಯರು, ಶಾಲಾ ಪೂರ್ವ ಶಿಕ್ಷಣ ಅಂಗನವಾಡಿಗಳಲ್ಲಿಯೇ ನಡೆಯಬೇಕು ಎಂದು ಆಗ್ರಹಿಸಿದರು.
ಈ ಏನಾಗಿದೆ ಅಂದರೆ, ಹೊಸ ಶಿಕ್ಷಣ ನೀತಿಯೊಂದನ್ನು ತರುವ ಪ್ರಯತ್ನ ಸರ್ಕಾರ ಮಾಡ್ತಾ ಇದೆ. ಆ ಪ್ರಯತ್ನದ ಹಿನ್ನೆಲೆಯಲ್ಲಿ ಈಗ ಒಂದು, ಎರಡು, ಮೂರು, ನಾಲ್ಕು ಅಂತ ಶಾಲೆ ಓದ್ತಾ ಇದ್ದ ಸರ್ಕಾರಿ ಶಾಲೆಯ ಮಕ್ಕಳಿಗೆ L K G, U K G ತರಹದ್ದು ಮಾಡುವ ಯೋಜನೆ. ಆ ಯೋಜನೆ ಹಿಂದೆ ತಪ್ಪಿದೆ ಅಂತ ನಾನು ಹೇಳ್ತಿಲ್ಲ. ಆದರೆ ಅದನ್ನು ಮಾಡುವಾಗ ಇದು ಅದೇ ಮಕ್ಕಳ ಕೆಲಸನ ಮಾಡ್ತಾ ಇರುವಂಥ ಅಂಗನವಾಡಿಯ ಅವರನ್ನು ಮರ್ತು ಬಿಟ್ಟಿದ್ದಾರೆ. ಈಗ ಅಂಗನವಾಡಿಯವರು ಮಗು ಬಾ ಬಾಣ ಬಸರಿಯಿಂದ ಹಿಡಿದು ಮಗು ಹೆರಿಗೆ ಆಗೋವರೆಗೆ ನೋಡಿಕೊಂಡು, ಆಮೇಲೆ ಆ ಮಗುವಿನ ಪೋಷಣೆ ನೋಡಿಕೊಂಡು, ಆಮೇಲೆ ಅವ್ರಿಗೆ ಶಿಕ್ಷಣವನ್ನು ಕೊಡ್ತಾರೆ. ಇಷ್ಟು ಕೆಲಸ ಮಾಡ್ತಾ ಇರೋರನ್ನ ಬಿಟ್ಟುಬಿಟ್ಟು ಒಂದೇ ಸಲ ಇವರು ಬೇರೆ ಸ್ಕೂಲ್ಗಳಲ್ಲಿ ಮಾಡೋದು, ಅದು ಪ್ರೈವೇಟ್ ಶಾಲೆಯ ಮಾದರಿ. ಅದ್ರ ಬದಲಿಗೆ ಈಗಾಗಲೇ ಮಾಡ್ತಾ ಇರುವಂಥವ್ರಿಗೆ ಆ ಜವಾಬ್ದಾರಿ ಕೊಡಿ. ನೀವೇನು ಹೊಸ ಸಿಲೆಬಸ್ ಮಾಡಿದ್ದೀರಾ, ಇಂಗ್ಲೀಷ್ ಶಿಕ್ಷಣ ಕೊಡಬೇಕು ಅನ್ನೋದು, ಆ ಸಿಲೆಬಸ್ ಇವ್ರಿಗೆ ಕೊಡಿ. ಇಲ್ಲಿ ಓದಿದೋ ಓದಿರೋರು ಇದ್ದಾರೆ, ಅಂಗನವಾಡಿಯವರಲ್ಲಿ ಪಿ ಯು ಸಿಯಿಂದ ಡಿಗ್ರಿವರೆಗೂ ಓದಿರೋರು ಇದ್ದಾರೆ, ಅದರಲ್ಲಿ ಡಿಪ್ಲೊಮಾ ಮಾಡ್ಕೊಂಡವರು ಇದ್ದಾರೆ, ಎಲ್ಲರೂ ಇದ್ದಾರೆ. ಅವರನ್ನೇ ಕರೆದು ಅವ್ರ ಕೈಲಿ ಪಾ ಶಿಕ್ಷಣ ಶಿಕ್ಷಕಿ ಅಂತ ಅವ್ರಿಗೆ ಕರೀರಿ, ಬೇಕಾದ್ರೆ ಕಾರ್ಯಕರ್ತೆ ಬೇಡ, ಶಿಕ್ಷಕಿ ಅಂತ ಕರೀರಿ. ಕರೆದುಬಿಟ್ಟು ಅವ್ರಿಗೆ ಸಿಲೆಬಸ್ ಕೊಟ್ಟು, ಬೇಕಾದರೆ ಒಂದು ತಿಂಗಳು ಹದಿನೈದು ದಿವಸ ಟ್ರೈನಿಂಗ್ ಕೊಟ್ಟು ಆಗ್ತಾ ಇರುವ ಕೆಲಸವನ್ನು ಮುಂದುವರಿಸಬೇಕೇ ಹೊರತು ಅದನ್ನು ಮುಚ್ಚಾಕಿ ಇನ್ನೊಂದು ಹೊಸ್ತು ಮಾಡೋದಲ್ಲ. ಅದರಿಂದಾಗಿ ಏನಾಗುತ್ತೆ, ಇಡೀ ಒಂದು ಸೆಕ್ಷನ್ ಆಫ್ ಅಂಗನವಾಡಿ ಇದು ಕೆಲಸ ನಿಂತು ಹೋಗ್ಬಿಡುತ್ತೆ. ನಿಲ್ಲಿಸಬಾರ್ದು. ಅದನ್ನು ಉಳಿಸ್ಕೊಳ್ತಾ ಸರ್ಕಾರಿ ಶಾಲೆಗಳನ್ನು ಬೆಳೆಸ್ತಾ ನಾವು ಏನು ನಮ್ಮ ಮಕ್ಕಳಲ್ಲಿ ಎಜುಕೇಷನ್ನು ಮತ್ತು ಅವರಲ್ಲಿ ತಿಳುವಳಿಕೆ ಮೂಡಿಸುವ ಕೆಲಸವನ್ನು ಮಾಡಬೇಕು. ಇಲ್ಲಿ ಮಕ್ಕಳಿಗೆ ಆಟ ಆಡಿಸ್ತಾರೆ, ಊಟ ತಿಂಡಿ ಕೊಡ್ತಾರೆ, ಎಲ್ಲ ಮಾಡ್ತಾ ಇದ್ದಾರೆ. ಅದನ್ನೇ ಈಗ ನೀವು ಬೇರೆ ಸರ್ಕಾರಿ ಶಾಲೆಗೆ ಕೊಡ್ತೀರಿ ತಾನೆ, ಊಟ ಕೊಡ್ತೀರಿ, ತಿಂಡಿ ಕೊಡ್ತೀರಿ, ಸಮವಸ್ತ್ರ ಕೊಡ್ತೀರಿ, ಶೂಸ್ ಕೊಡ್ತೀರಿ, ಬ್ಯಾಗ್ ಕೊಡ್ತೀರಿ, ಬುಕ್ಸ್ ಕೊಡ್ತೀರಿ, ಅದನ್ನೇ ಇಲ್ಲಿ ಕೊಡಿ ಅಂತೀವಿ ಅಷ್ಟೇ. ಬೇರೆ ಏನು ನೀವು ಮಾಡುವ ಯಾವ ಯೋಜನೆಯನ್ನು ವಿರೋಧಿಸಿ ಅಲ್ಲ, ಅಲ್ಲಿ ಆಗ್ತಾ ಇರುವ ಜಾಗದಲ್ಲೇ ಅದನ್ನು ಇಂಪ್ರೂವ್ ಮಾಡಿ ಅಂತೀವಿ. ಮತ್ತೀಗ ಅವ್ರು ಕಟ್ಟಬೇಕು, ಶಾಲೆ ಕಟ್ಟಬೇಕು, ಕಟ್ಟಡ ಕಟ್ಟಬೇಕು, ಎಷ್ಟೆಲ್ಲ ವ್ಯವಸ್ಥೆ ಮಾಡ್ಕೋಬೇಕು. ಇಲ್ಲಿ ಕಟ್ಟಡಗಳು ಇವೆ, ಇಲ್ಲಿ ಇದನ್ನು ಇರುವ ಸವಲತ್ತನ್ನೇ ಬಳಸ್ಕೊಳ್ಳಿ ಅನ್ನೋ ಮಾತನ್ನು ಹೇಳ್ತಾ ಇದ್ದೀವಿ. ಒಂದು ಒಂದನ್ನು ಬೆಳೆಸೋಕ್ಕೆ ಹೋಗಿ ಇನ್ನೊಂದನ್ನು ತುಳಿಬೇಡಿ ಅಂತಲೂ ಹೇಳ್ತಾ ಇದ್ದೀವಿ.
ಕೆ ಜಿ ಯು ಕೆ ಜಿಗಳನ್ನು ಶ- ಸರ್ಕಾರಿ ಶಾಲೆಗಳಲ್ಲಿ ತೆರೆದ್ರೆ ಏನ್ ಸಮಸ್ಯೆ ಅಂತ ಬಹಳ ಜನಕ್ಕೆ ಅನ್ಸಿದೆ. ಅದರಲ್ಲಿ ಒಂದಷ್ಟು ಸತ್ಯ ಕೂಡ ಇದೆ. ಅಂದ್ರೆ ಬೇರೆ ಪ್ರೈವೇಟ್ ಶಾಲೆಗಳಿಗೆ ನಮ್ಮ ಮಕ್ಕಳು ಹೋಗಿ ಕಲಿತಾ ಇರುವಂತ ಸಂದರ್ಭದಲ್ಲಿ ಸರ್ಕಾರಿ ಶಾಲೆಗಳಲ್ಲೇ L K G U K G ಹೇಳ್ಕೊಟ್ರೆ ನಮ್ಮ ಮಕ್ಕಳು ಇಲ್ಲೇ ಓದ್ಕೊಳ್ಬೋದಲ್ವಾ, ಸರ್ಕಾರಿ ಶಾಲೆ ಚೆನ್ನಾಗಿ ಆಗ್ಬೋದಲ್ವಾ ಅಂತ ಒಂದು ಯೋಚನೆ ಇದೆ. ಅದ್ರ ಬಗ್ಗೆ ಏನ್ ಸಮಸ್ಯೆ ಇಲ್ಲ. ಬಟ್ ಅದರಲ್ಲಿ ಎರಡೇ ಎರಡು ಸಮಸ್ಯೆಗಳನ್ನ ನಾವು ಯೋಚನೆ ಮಾಡಬೇಕಾಗಿರೋದು. ಒಂದು ಮೇಜರ್ ಆಗಿ ಯಾವುದೇ ಶಾಲೆ ಆಗಲಿ, ಅದು ಸರ್ಕಾರಿ, ಸರ್ಕಾರೇತರ, ಖಾಸಗಿ ಯಾವುದೇ ಶಾಲೆ ಆಗಲಿ, ಅಲ್ಲಿ ಶಿಕ್ಷಣನೇ ಪ್ರಾಮುಖ್ಯತೆ ಪಡ್ಕೊಳ್ಳುತ್ತೆ. ಅದರಲ್ಲೂ ಔಪಚಾರಿಕ ಶಿಕ್ಷಣ ಮಾತ್ರನೇ ಪ್ರಾಮುಖ್ಯತೆ ಪಡ್ಕೊಳ್ಳುತ್ತೆ. ಅಂದ್ರೆ ಏನರ್ಥ, ಸೊನ್ನೆಯಿಂದ ಆರು ವರ್ಷದ ಮಕ್ಕಳಿಗೆ ಬೇಕಾಗಿರುವಂತ ಪೂರಕ ವ್ಯವಸ್ಥೆಗಳು ಏನಿದೆಯಲ್ಲ, ಇವಾಗ ಆಹಾರದ ಸಮಸ್ಯೆಗಳಿರುತ್ತೆ ಮಕ್ಕಳಿಗೆ, ಆಹಾರ ಕೊಡ್ತಾ ಇದ್ದಾರೆ ಅಂಗನವಾಡಿಗಳ ಮೂಲಕ. ಅದ್ರ ಜೊತೆಗೆ ಮಕ್ಕಳಿಗೆ ಆರೋಗ್ಯಗಳನ್ನ ತಪಾಸಣೆಗಳನ್ನ ಆಗಿಂದಾಗೆ ಮಾಡ್ತಾ ಇರ್ತಾರೆ. ಅದ್ರ ಜೊತೆಗೆ ಇಮ್ಯುನೈಸೇಷನ್ ಪ್ರಾಜೆಕ್ಟ್ಸ್ಗಳೇನು ನಡೀತಾ ಇರುತ್ತೆ ಅದು, ಈ ಎಲ್ಲವೂ ಕೂಡ ಮಕ್ಕಳಿಗೆ ಮಿಸ್ ಆಗತ್ತೆ. ಅಂಡ್ ಕರ್ನಾಟಕದಂಥ ರಾಜ್ಯದಲ್ಲಿ, ಭಾರತದಲ್ಲಿ, ಅದರಲ್ಲೂ ಕರ್ನಾಟಕದಂಥ ರಾಜ್ಯದಲ್ಲಿ ಸ್ಟಂಟಿಂಗ್ ಮತ್ತೆ ಮ್ಯಾಲ್ನ್ಯೂಟ್ರಿಷನ್ ಇನ್ಕ್ರೀಸೇ ಆಗ್ತಾ ಹೋಗ್ತಾ ಇರುವಂಥ ಸಂದರ್ಭಗಳಲ್ಲಿ ಅದನ್ನ ತಡೆ ಹಿಡಿಯೋದಕ್ಕೆ ಬೇಕಾಗಿರುವಂಥ ಮೆಜರ್ಸ್ ಅಲ್ಲಿ ಅಂಗನವಾಡಿಗಳು ಉಳ್ಕೊಳ್ಬೇಕಾಗತ್ತೆ. ಸರ್ಕಾರಿ ಶಾಲೆಗಳಲ್ಲಿ ಅಥವಾ ಖಾಸಗಿ ಶಾಲೆ ಯಾವುದೇ ಶಾಲೆಗಳಲ್ಲಿ ಈ ಇಮ್ಯುನೈಸೇಷನ್, ಮ್ಯಾಲ್ನ್ಯೂಟ್ರಿಷನ್ ಮತ್ತೆ ಸ್ಟಂಟಿಂಗ್ನೆಲ್ಲ ಇಮ್ಯುನೈಸೇಷನ್ ಕೊಟ್ಟು ಮ್ಯಾಲ್ನ್ಯೂಟ್ರಿಷನ್ ಮತ್ತೆ ಸ್ಟಂಟಿಂಗ್ನ ತಡೆ ಕಮ್ಮಿ ಮಾಡ್ಕೊಳ್ಳೋದು ಬಹಳ ದೊಡ್ಡ ಮಟ್ಟದ ಕಷ್ಟ ಆಗತ್ತೆ. ಆದ್ರಿಂದ ನಾವು ಏನು L K G U K ಜಿನ ಸರ್ಕಾರಿ ಶಾಲೆಯಲ್ಲಿ ಇಡಬೇಡಿ ಅಂತ ಒಂದು ವಾದ ಇದೆ. ಬಟ್ ಅದ್ರ ಜೊತೆಗೆ ಇನ್ನೂ ಇನ್ನೂ ಎರಡು ಮೂರು ವಿಚಾರಗಳಿದೆ. ಒಂದು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ಯಾವುದೇ ದೇಶನ ನೋಡ್ಕೊಳ್ತಾ ಬಂದ್ರೆ ಅಲ್ಲೆಲ್ಲವೂ ಕೂಡ ಈ I C D S ಅಥವಾ ಹೆಲ್ತ್ಗೆ ಪ್ರಾಮುಖ್ಯತೆ ಕೊಟ್ಟಿರುವಂಥ ಎಲ್ಲ ಸ್ಕೀಮ್ಸ್ಗಳು ಕೂಡ ಬರ್ತಾ ಬರ್ತಾ ಎಜುಕೇಶನ್ ಡಿಪಾರ್ಟ್ಮೆಂಟ್ಸ್ಗಳ ಜೊತೆ, ಶಿಕ್ಷಣ ಇಲಾಖೆ ಜೊತೆ ಇಂಟಿಗ್ರೇಟ್ ಆಗ್ತಾನೆ ಬಂದಿದೆ. ಬಟ್ ಅದು ಇಂಟಿಗ್ರೇಟ್ ಮಾಡ್ಕೊಳ್ಳೋದಕ್ಕೆ ಒಂದು ರೋಡ್ ಮ್ಯಾಪ್ ತಯಾರಿಸ್ಕೊಂಡು ಒಂದು ಬ್ಲೂ ಪ್ರಿಂಟ್ ಅನ್ನು ಹಾಕೊಂಡು ಸರ್ಕಾರಗಳು ಒಳ್ಳೆ ರೀತಿಯಾದಂಥ ಕೆಲಸಗಳನ್ನು ಮಾಡ್ತಾ ಇದೆ. ಬಟ್ ಇಲ್ಲಿ ಆಗ್ತಾ ಇರೋಂಥ ಸಮಸ್ಯೆ ಇರೋದು ಒಂದು ಪ್ರಾಸೆಸ್ ಏನು ನಡೆಸ್ಬೇಕಲ್ಲ, ಒಂದು I C D S ನ ಇ ಸಿ ಸಿ ಜೊತೆ ಇಂಟಿಗ್ರೇಟ್ ಮಾಡೋದಕ್ಕೆ ಬೇಕಾಗಿರೋಂಥ ಪ್ರಾಸೆಸ್ಸೇ ಇಲ್ಲದೆ ಎರ್ರ ಬಿರ್ರಿ ಯಾ ಯಾವ ಅಧಿಕಾರಿ ತಮಗ್ ಮನ್ಸು ಬಂದಂಗೆ ತಮಗೆ ದುಡ್ಡಿರೋ ಹಂಗೆ ಆರ್ಡರ್ಗಳನ್ನ ಪಾಸ್ ಮಾಡ್ತಾ ಇರೋದು. ಇದನ್ನ ನಿಲ್ಲಿಸಿ ಒಂದು ಎಕ್ಸ್ಪರ್ಟ್ ಕಮಿಟಿನ ಫಾರ್ಮ್ ಮಾಡಿ, ಶಿಕ್ಷಣ ತಜ್ಞರಿರಲಿ, ಆರೋಗ್ಯ ತಜ್ಞರಿರಲಿ, ಹಾಗೆ ಮಕ್ಕಳ ಅಭಿವೃದ್ಧಿ ಬಗ್ಗೆ ಕೆಲಸ ಮಾಡಿರುವಂಥ ಸಂಘಟನೆಗಳನ್ನ ಎಲ್ಲರನ್ನೂ ಒಳಗೊಳ್ಳಿ, ಅದ್ರ ಅದ್ರ ಬೇಸಿಸ್ ಮೇಲೆ ಒಂದು ರೋಡ್ ಮ್ಯಾಪ್ ಮಾಡಿ ನೀವು ಇ ಸಿ ಸಿ ಮತ್ತು L K G U K G ಶಿಕ್ಷಣನ ಅಂಗನವಾಡಿಗಳಲ್ಲಿ ಹೇಗೆ ಕೊಡ್ಬೋದು ಅನ್ನೋದ್ರ ಮೇಲೆ ಒಂದು ರೋಡ್ ಮ್ಯಾಪ್ ಮಾಡ್ಕೊಳ್ಳಿ. ಅದಾದ ನಂತರದಲ್ಲಿ ಆ ನಿಟ್ಟಿನಲ್ಲಿ ಕೆಲಸ ಮಾಡಿ. ಹೀಗೆ ಹಾಚ್ ಪಾಚ್ ಆಗಿ ಆಡ್ ಹಾಕ್ ಆಗಿ ಕೆಲಸ ಮಾಡೋದು ಬೇಡ ಅನ್ನೋದಷ್ಟೇ ನಮ್ಮ ವಾದ.
ಕರ್ನಾಟಕ ಸರ್ಕಾರ ಅದು ಯಾಕೋ ಗೊತ್ತಿಲ್ಲ, ಎಲ್ಲದಕ್ಕೂ ಆತುರ ಅವರಿಗೆ. ಜನಪರವಾದ ಏನೋ ಒಂದನ್ನು ಮಾಡಬೇಕು ಅಂತಂದರೆ ಜನರ ಜೊತೆ ಚರ್ಚೆ ಮಾಡಬೇಕು. Then ಯಾವುದೇ ಒಂದು ಯೋಜನೆ ಹೊಸ ತರಬೇಕಾದ್ರೂ ಅಥವಾ ಇರುವುದನ್ನು ಏನೋ ಒಂದು ಪಲ್ಲಟವನ್ನು ಅಥವಾ ಪರ್ಯಾಯವನ್ನು ಏನೋ ಮಾಡ್ತಾರೆ ಅಂತಂದರೆ ಫಲಾನುಭವಿಗಳು ಮತ್ತು ಪಾಲುದಾರರ ಜೊತೆ ಚರ್ಚೆ ಮಾಡಬೇಕು. ಅಂಥದ್ದು ಏನನ್ನು ಮಾಡದೇನೆ ಒಂದರಿಂದ ಒಂದು ಒಂದರಿಂದ ಒಂದು ಮಾಡ್ತಾ ಇರೋದನ್ನು ನಾವು ಗಮನಿಸ್ತಾ ಇದ್ದೀವಿ. ಕರ್ನಾಟಕ ಸರ್ಕಾರ ಈಗ ಅದೇನೋ ಪೂರ್ವ ಪ್ರಾಥಮಿಕ ಶಾಲೆಯನ್ನು ಶುರು ಮಾಡ್ತೀವಿ ಅಂತ ಹೇಳಿ ಶಾಲೆಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ ಸರ್ಕಾರಿ ಶಾಲೆಗಳನ್ನ ಉಳಿಸ್ಬೇಕು ಅಂತ L K G U K ಜಿಯನ್ನು ಪ್ರಾರಂಭ ಮಾಡ್ತೀವಿ ಅಂತ ಅಂಗನವಾಡಿಗೆ ಕುತ್ತು ತರೋದಕ್ಕೆ ಹೊರಟಿದ್ದಿದೆಯಲ್ಲ, ಇದು ಬಹಳ ವಿಷಯಗಳಿಂದ ಅಪಾಯಕಾರಿ ಅಂತ ಅನ್ನೋದನ್ನು ಅರ್ಥ ಮಾಡ್ಸೋಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಯಾಕೆ ಅಂತಂದರೆ ಈಗ ಅಂಗನವಾಡಿಗೆ ಬರ್ತಾ ಇರುವ ಮಕ್ಕಳಿಗೆ ಕೇವಲ ಶಿಕ್ಷಣ ಅಲ್ಲ, ಅವರ ಸಂಪೂರ್ಣ ಸಮಗ್ರವಾದಂತಹ ಒಂದು ಪೋಷಕಾಂಶಗಳನ್ನು ಕೊಡೋ ಅಂಥದ್ದು, ಆ ಮಕ್ಕಳ ರೈಟ್ಸ್ ಏನಿದೆ, ಪುಟ್ಟ ಮಕ್ಕಳಿಗೆ ಸಿಗಬೇಕಾದಂತಹ ಕೇರ್ ಅಂತ ಏನು ಹೇಳ್ತೀವಿ ಅಂಥವುಗಳನ್ನು ಕೊಟ್ಟು ಅಂಗನವಾಡಿಗಳು ಇವತ್ತು ಕೆಲಸ ಮಾಡ್ತಾ ಇರೋ ಅಂಥದ್ದು. ಆದರೆ ಏಕಾಏಕಿ ಅದನ್ನು ತಗೊಂಡೋಗಿ ಪ್ರಾಥಮಿಕ ಶಾಲೆಗೆ ಸೇರಿಸಿ ಅದನ್ನು ಪೂರ್ವ ಪ್ರಾಥಮಿಕ ಅಂತ ಮಾಡಿ L K G U K ಜಿಗಳ ಆ ನೆಪದಲ್ಲಿ ಮಾಡಕ್ಕೆ ಹೊರಟು ಸರ್ಕಾರಿ ಶಾಲೆಗಳನ್ನು ಉಳಿಸ್ತೀವಿ ಅಂತ ಹೊರಟಿದ್ದಾರಲ್ಲ, ನಮ್ಮ ಪ್ರಶ್ನೆ ಇಷ್ಟೇ, ಖಾಸಗಿ ಶಾಲೆಗಳಲ್ಲಿ L K G U K ಜಿಗಳನ್ನೆಲ್ಲ ಮಾಡಿಕೊಂಡು ಆ ಮಕ್ಕಳನ್ನ ಹಿಂಡಿ ಹಿಪ್ಪೆ ಮಾಡ್ತಾ ಇರೋ ಅಂಥದ್ದು, ಮಕ್ಕಳ ಪೋಷಕರನ್ನು ಹಿಂಡಿ ಹಿಪ್ಪೆ ಮಾಡ್ತಾ ಇರೋದು ಇದೆಯಲ್ಲ, ಅದಕ್ಕೆ ಪರ್ಯಾಯವಾಗಿ ಸರ್ಕಾರಿ ಶಾಲೆಗಳ ಗುಣಮಟ್ಟಗಳನ್ನು ನೀವು ಜಾಸ್ತಿ ಮಾಡಿದರೆ, ನಿಜವಾದ ಅರ್ಥದಲ್ಲಿ ಶಾಲೆಗಳಿಗೆ ಕೊಡಬೇಕಾದಂತಹ ಸೌಲಭ್ಯಗಳನ್ನು ಕೊಟ್ಟರೆ, ಅದು ಸರಿಯಾದಂತಹ ಸುಸ್ಥಿತಿಯಲ್ಲಿರುವಂತಹ ಕಟ್ಟಡಗಳು, ಶೌಚಾಲಯಗಳು, ಕುಡಿಯೋ ನೀರು, ಆಟದ ಅಂಗಳ, ಹೀಗೆಲ್ಲವನ್ನ ಕೊಟ್ಟರೆ ಆಗ ನಿಜವಾಗ್ಲೂ ಕೂಡ ಸರ್ಕಾರಿ ಶಾಲೆಗಳಿಗೆ ಮಕ್ಕಳು ಬರ್ತಾರೆ, ಪೋಷಕರು ಕಳಿಸ್ತಾರೆ ಅನ್ನುವಂಥದ್ದು. ಆ ಗೌರ್ಮೆಂಟ್ ಶಾಲೆಗಳು ಕಳಪೆ ಅಂತ, ಗೌರ್ಮೆಂಟ್ ಶಾಲೆಗಳು ಕಳಪೆ ಅಲ್ಲ ಅನ್ನುವಂತಹ ಅದನ್ನು ಅದರ ಉನ್ನತ ದರ್ಜೆಯನ್ನು, ಸುಸ್ಥಿತಿಯನ್ನು ತೋರಿಸುವಂತಹ ಕೆಲಸವನ್ನು ಮಾಡಿ ಅಂತಂದರೆ ಅಂಗನವಾಡಿಗಳ ಕತ್ತು ಹಿಚುಕಿ ಅಲ್ಲಿಂದ ಮಕ್ಕಳನ್ನು ತಗೊಂಡೋಗಿ ಹಾಕ್ತೀವಿ ಅಂತ ಏನಾದರೂ ಸರ್ಕಾರ ಯೋಚನೆ ಮಾಡಿ, ಈಗಾಗಲೇ ಎರಡು ಸಾವಿರದ ಐನೂರಕ್ಕೂ ಹೆಚ್ಚು ಶುರುನೇ ಮಾಡಿಬಿಟ್ಟಿದ್ದಾರೆ. ಪಿ ಯು ಸಿನಲ್ಲಿ ಎಷ್ಟೋ ಮೂವತ್ತೆರಡು ಪರ್ಸೆಂಟ ಮೂವತ್ತ್ಮೂರು ಪರ್ಸೆಂಟ ತಗೊಂಡ ಆದವರನ್ನು ಕೂಡ ಟೀಚರ್ಸ್ ಆಗಿ ನೇಮಕ ಮಾಡಿಬಿಟ್ಟಿದ್ದಾರೆ ಅಂತ ಕೂಡ ಸುದ್ದಿಗಳು ಬರ್ತಾ ಇದ್ದಾವೆ. ಇವು ಖಂಡಿತ ಅಂಗನವಾಡಿಗಳನ್ನು ಕೇವಲ ಮುಗಿಸುವುದಷ್ಟೇ ಅಲ್ಲ, ಬದಲಿಗೆ ಈ ಸರ್ಕಾರಕ್ಕೂ ಕೂಡ ಇದೆ sustainable development goal two thousand thirty ಅಂತ ಮಾನದಂಡಗಳನ್ನ ವಿಧಿಸಿದಂತಹ ಒಂದು ಆ ಗೋಲ್ ಅಡಿಯಲ್ಲಿ ಎಲ್ಲ ಸರ್ಕಾರಗಳು ಕೆಲಸ ಮಾಡಬೇಕು ಅಂತ. ಆ ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲನ್ನು ರೀಚ್ ಆಗಬೇಕು ಅಂತಂದರೆ ಆ ಪೌಷ್ಟಿಕತೆಯನ್ನು ಕಡಿಮೆ ಮಾಡೋದು ಕೂಡ ಆ ಗೋಲಲ್ಲಿ ಒಂದು, ಸ್ಟಂಟಿಂಗನ್ನು ಕಡಿಮೆ ಮಾಡೋದು ಕೂಡ ಆ ಗೋಲಲ್ಲಿ ಒಂದು. ಆಮೇಲೆ ಆ ಗರ್ಭಿಣಿ ಬಾಣಂತಿಯರ ರಕ್ತಹೀನತೆ, ಹೀನತೆ, ಇವುಗಳನ್ನೆಲ್ಲವನ್ನ ಕಡಿಮೆ ಮಾಡೋದು ಕೂಡ ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲಿನ ಭಾಗವೇ ಆಗಿರ್ತದೆ. ಹಾಗಾಗಿ ಅಂಥದ್ದು ಆಗಬೇಕು ಅಂತಂದರೆ ಅಂಗನವಾಡಿಯಲ್ಲಿ ಈಗ ಮಕ್ಕಳಿಗೆ ಸಿಗ್ತಾ ಇರುವಂತಹ ಪೋಷಕಾಂಶಗಳು, ಮಕ್ಕಳಿಗೆ ಸಿಗ್ತಾ ಇರುವಂತಹ ಸ್ಪೆಷಲ್ ಕೇರ್ ಏನು ಸಿಗ್ತದಲ್ಲ, ಅದು ಪ್ರಾಥಮಿಕ ಶಾಲೆಗೆ ನೀವು ಅವರನ್ನು ಕಳಿಸೋ ಮೂಲಕ ಸಿಗೋಕ್ಕೆ ಸಾಧ್ಯ ಇಲ್ಲ.
ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಅಂಗನವಾಡಿ ಕೇಂದ್ರಗಳು ಪ್ರಾರಂಭ ಆದಾಗ ಅಂಗನವಾಡಿ ಕಾರ್ಯಕರ್ತರ ಕ್ವಾಲಿಫಿಕೇಷನ್ ಇರಲಿಲ್ಲ, ಒಪ್ಕೊಳ್ತೀವಿ. ಎಸ್ ಎಲ್ ಸಿ ಸೆವೆಂತು ನೈನ್ತಿಗೆಲ್ಲ ತಗೊಂಡ್ರು. ಆದರೆ ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಈಚೆಗೆ ಯಾರನ್ನೆಲ್ಲ ತಗೊಂಡ್ರು ಅವಾಗ ಎಸ್ ಎಸ್ ಎಲ್ ಸಿ ಮಾನದಂಡವನ್ನು ಹಾಕಿದ್ರು. ನಂತರ ಎರಡು ಸಾವಿರದ ಇಪ್ಪತ್ತೆರಡು ಡಿಸೆಂಬರ್ನಲ್ಲಿ ಮತ್ತೊಂದು ಮಾರ್ಗಸೂಚಿಯನ್ನು ತಂದಂಥ ಸಂದರ್ಭದಲ್ಲಿ ಪಿ ಯು ಸಿ ಮಾನದಂಡವನ್ನು ಹಾಕಿದ್ದಾರೆ. ಇತ್ತೀಚೆಗೆ ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಈಚೆ ಬಂದಂಥವರೆಲ್ಲರೂ ಕೂಡ ಪಿ ಯು ಸಿ ಆದಂಥವರಿದ್ದಾರೆ, ಮತ್ತು ಮೂವತ್ತೆಂಟು ಸಾವಿರಕ್ಕೂ ಹೆಚ್ಚು ಎಸ್ ಎಲ್ ಸಿ ಆದವರಿದ್ದಾರೆ, ಹದಿನೈದು ಸಾವಿರಕ್ಕೂ ಹೆಚ್ಚು ಪಿ ಯು ಸಿ ಆದಂಥವರಿದ್ದಾರೆ, ಆರು ಸಾವಿರದ ಆರೂವರೆ ಸಾವಿರ ಜನ ಇವತ್ತು ಡಿಗ್ರಿ ಆದಂಥವ್ರಿದ್ದಾರೆ, ಸಾವಿರದ ಆರುನೂರು ಜನ ಪಿ ಜಿ ಮಾಡ್ಕೊಂಡಂಥವ್ರಿದ್ದಾರೆ. ಅವ್ರಿಗೆ L K G U K G ಶಿಕ್ಷಣ ಮಾಡೋದೇನು ದೊಡ್ಡ ಕಷ್ಟ ಅಲ್ಲ, ಅವ್ರಿಗೆ ಬರಲಿಕ್ಕೆ ಮಾಡಲಿಕ್ಕೆ ಕಷ್ಟ ಇರುವಂಥದ್ದು ಏನು ಕೂಡ ಅಲ್ಲ. ಅವರು ಕೂಡ ಇವತ್ತು ಪದವಿ ಹೊಂದಿರೋರಿದ್ದಾರೆ. ಅವ್ರಿಗೆ ಆ ಮಕ್ಕಳಿಗೆ ಬೇಕಾದಂತಹ ಶಿಕ್ಷಣವನ್ನು ಕೊಡುವಂಥ ಸಾಮರ್ಥ್ಯ ಅವರಲ್ಲಿದೆ ಅಂಗನವಾಡಿ ಕಾರ್ಯಕರ್ತರಲ್ಲಿ. ಮತ್ತು ಪಾಲನೆ ಪೋಷಣೆ ಶಿಕ್ಷಣ ಮೂರು ಕೊಡಬೇಕು ಅಂತ ಹೇಳಿದಾಗ ಆ ಅಂಗನವಾಡಿ ತಾಯಂದ್ರ ಮಾತ್ರನೇ ಆ ರೀತಿ ಶಿಕ್ಷಣವನ್ನು ಕೊಡಲಿಕ್ಕೆ ಸಾಧ್ಯ. ಈ ಮಕ್ಕಳನ್ನ ತಗೊಂಡು ಹೋಗಿ ನಾಲ್ಕರಿಂದ ಆರು ವರ್ಷ ಮಕ್ಕಳನ್ನ ಶಾಲೆಯಲ್ಲಿ ಕೂತ್ಕೊಂಡು ಒಂದ್ ಕಡೆ ಆ ಮಕ್ಕಳನ್ನ ಕೂಡ ಹಾಕಿದ್ರೆ ಅದು ಸರಿಯಾದ ವ್ಯವಸ್ಥೆ ಅಲ್ಲ. ಆ ಮಕ್ಕಳಿಗೆ ಬೇಕಾದಂತಹ ಆರೈಕೆ, ಆ ಮಕ್ಕಳಿಗೆ ಬೇಕಾದಂತಹ ಆರೋಗ್ಯವನ್ನ ಕೊಡುವಂಥ ಕಾರ್ಯಕ್ರಮಗಳು, ಆ ಮಕ್ಕಳಿಗೆ ಕೊಡಬೇಕಾದಂತಹ ಆ ಒಂದು ಶಿಕ್ಷಣವನ್ನ ಅಂಗನವಾಡಿ ಕಾರ್ಯಕರ್ತರಿಗೆ ಕೊಡ್ಲಿಕ್ಕೆ ಎಲಿಜಿಬಲ್ ಇದ್ದಾರೆ ಮತ್ತು ತರಬೇತಿಗಳು ಕೂಡ ಅವರಿಗೂ ಆಗಿದೆ. ಇವತ್ತು ಸರ್ಕಾರ ಏನ್ ಹೇಳ್ತಾ ಇದೆ, ಪಿ ಯು ಸಿ ಆದಂಥವ್ರನ್ನ ಮೂವತ್ತೈದು ಅಂಕಗಳನ್ನ ತಗೊಂಡಂಥವ್ರನ್ನ ನಾವು ನೇಮಕ ಮಾಡ್ಕೊಳ್ತೀವಿ ಅತಿಥಿ ಶಿಕ್ಷಕರಾಗಿ ಅಂತ ಹೇಳ್ತಾರೆ. ಅವ್ರಿಗೆ ಏನು ಬಂದ ತಕ್ಷಣ ಆ ಮಕ್ಕಳ ಜೊತೆ ಹೆಂಗೆ ಬೆರೀತಾರೆ, ಹೆಂಗೆ ಪಾಠವನ್ನ ಮಾಡ್ತಾರೆ, ಹೆಂಗೆ L K G U K G English ಶಿಕ್ಷಣವನ್ನ ಮಾಡ್ತಾರೆ, ಅದು ಕೂಡ ಒಂದು ಪ್ರಶ್ನೆ ಆಗಿದೆ. ಹಾಗಾಗಿ ಇವ ಈ ಯೋಜನೆಗೆ ನಲವತ್ತೊಂಬತ್ತು ವರ್ಷ ದುಡ್ದಂಥವ್ರು ಇದ್ದಾರಲ್ಲ, ಅವರೇ ಎಲಿಜಿಬಲ್ ಇದ್ದಾರೆ, ಅವರೇ ಇವತ್ತು ಪದವೀಧರರಿದ್ದಾರೆ, ಪಿ ಯು ಸಿ ಆದಂಥವ್ರು ಇದ್ದಾರೆ, ಅವರನ್ನೇ ಆ ಶಿಕ್ಷಣಕ್ಕೆ ನೇಮಕ ಮಾಡ್ಕೊಳ್ಬೇಕು. ಎರಡೂವರೆ ಸಾವಿರ ಶಾಲೆಗಳಲ್ಲಿ ಇವತ್ತು L K G U K ಜಿಗಳನ್ನ ಏನು ಇವತ್ತು ಕಲ್ಯಾಣ ಕರ್ನಾಟಕವು ಸೇರ್ಪಟ್ಟಾಗೆ ತೆಗೆದಿದ್ದಾರೆ, ಅಲ್ಲಿಗೆ ಅಂಗನವಾಡಿ ಕಾರ್ಯಕರ್ತರನ್ನೇ ಪೋಸ್ಟಿಂಗ್ ಮಾಡಬೇಕು. ಅವರೇ ಅಂಗನವಾಡಿ ಕೇಂದ್ರಗಳಲ್ಲೇ ನಡಿಬೇಕು ಆ ಶಿಕ್ಷಣ. ಎಲ್ಲಿ ಶಾಲಾ ಕಟ್ಟಡ ಇದ ಜೊತೆ ಅಂಗನವಾಡಿ ಕೇಂದ್ರಗಳಿದೆ ಅಲ್ಲಿ ಚಾಲೂ ಮಾಡಬೇಕು. ಮತ್ತೆ ಅಂಗನವಾಡಿ ಕೇಂದ್ರಗಳಲ್ಲೇ L K G U K ಜಿಯನ್ನು ಪ್ರಾರಂಭ ಮಾಡಬೇಕು. ಬೇಕಾದರೆ ಶಿಕ್ಷಣ ಅಂಗನವಾಡಿ ಕೇಂದ್ರದ ಹೆಸರನ್ನು ಬದಲಾವಣೆ ಮಾಡಲಿ, ಪೂರ್ವ ಪ್ರಾಥಮಿಕ ಶಿಕ್ಷಣ ಕೇಂದ್ರ ಅಂತ ಹೇಳಿ ಮಾಡಲಿ ಅಂಗನವಾಡಿ ಕೇಂದ್ರದ ಹೆಸರನ್ನ. ಅಂಗನವಾಡಿ ಕಾರ್ಯಕರ್ತೆ ಅನ್ನೋದು ಬೇಡ, ಅವರ ಹೆಸರನ್ನ ಚೇಂಜ್ ಮಾಡಲಿ. ಅಂಗನವಾಡಿ ಕೇಂದ್ರದಲ್ಲಿ ಬೇಕಾದಂಥ ಮೂಲಭೂತ ಸೌಲಭ್ಯಗಳನ್ನ ಕೊಡಲಿ. ಮಕ್ಕಳಿಗೆ ಟಿ ಸಿ ಕೊಡುವಂಥದ್ದು, ಶೂ ಕೊಡುವಂಥದ್ದು, ಮಕ್ಕಳಿಗೆ ಬೇಕಾದಂತಹ ಪ ಪಠ್ಯ ಪುಸ್ತಕವನ್ನು ಕೊಡುವಂಥದ್ದು, ಇದೆಲ್ಲವೂ ಮಾಡ್ಬೋದು. ಈಗಾಗಲೇ ಎರಡು ಸಾವಿರದ ಹದಿಮೂರರಿಂದ ಅರ್ಲಿ ಚೈಲ್ಡ್ಹುಡ್ ಎಜುಕೇಷನ್ ಬಂದ ನಂತರದಲ್ಲಿ ಅಂಗನವಾಡಿ ಕೇಂದ್ರದಲ್ಲೂ ಏಳು ಪುಸ್ತಕ ಇದೆ. ಒಂದು ವರ್ಷಕ್ಕೆ ನಲವತ್ತೆಂಟು ವಿಷಯ ಆಧಾರಿತ ಪಠ್ಯ ಪುಸ್ತಕದಲ್ಲಿ ಮಕ್ಕಳಿಗೆ ಪ ಬೋಧನೆಯನ್ನು ಅಂಗನವಾಡಿ ಕೇಂದ್ರಗಳಲ್ಲಿ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ರಾಜ್ಯದಲ್ಲಿ ಎನ್ ಇ ಪಿ ಅಂತ ಪ್ರಾರಂಭ ಆದ ನಂತರದಲ್ಲಿ ಇಂಗ್ಲೀಷು ಒಂದು ಸಬ್ಜೆಕ್ಟ್ ಆಗಿ ಅಂಗನವಾಡಿ ಕೇಂದ್ರದಲ್ಲಿ ಇಂಗ್ಲೀಷ್ ಅಂಡ್ ಕನ್ನಡ ಎರಡೂ ಕಲಿಕೆಯನ್ನು ಮಾಡೋ ರೀತಿಯಾಗಿ ಪಠ್ಯ ಪುಸ್ತಕವೆಲ್ಲವನ್ನ ಕೊಟ್ಟಿದ್ದಾರೆ. ಆ ಪಠ್ಯ ಪುಸ್ತಕವನ್ನ ಇಟ್ಕೊಂಡೇ ಅಂಗನವಾಡಿ ಕಾರ್ಯಕರ್ತರು ಪಾಠವನ್ನ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಅಂಗನವಾಡಿ ಕಾರ್ಯಕರ್ತರಿಗೆ ಸಾಮರ್ಥ್ಯ ಇಲ್ಲ ಅಂತ ಹೇಳಿ ಇವತ್ತು ಯಾರು ಅದನ್ನ ಡಿಗ್ರೇಡ್ ಮಾಡೋದು ಬೇಡ. ಸಚಿವರು ಒಟ್ಟಿಗೆ ಈಗಾಗಲೇ ಇಪ್ಪತ್ತನೇ ತಾರೀಕಲ್ಲಿ ಸಚಿವರು ಮತ್ತು ಎರಡೂ ಇಲಾಖೆಯ ಪ್ರಿನ್ಸಿಪಲ್ ಸೆಕ್ರೆಟರಿ, ಎರಡೂ ಇಲಾಖೆಯ ಸಚಿವರು, ಮುಖ್ಯಮಂತ್ರಿ ಮತ್ತು ನಮ್ಮ ಸಂಘಟನೆ, ನಮ್ಮ ರಾಜ್ಯಾಧ್ಯಕ್ಷರು ಪ್ರಧಾನ ಮುಖ್ಯಮಂತ್ರಿಗಳ ಕೊಠಡಿಯಲ್ಲಿ ಒಂದು ಸಭೆ ಆಗಿದೆ. ಅಲ್ಲಿ ನಾವು ಹೇಳಿದ್ದೇವೆ, ಅದಕ್ಕೆ ಒಂದು ತಜ್ಞರ ಸಮಿತಿಯನ್ನ ಮಾಡಬೇಕು, ವರದಿ ಬರಬೇಕು, ಆ ವರದಿ ಬರೋವರೆಗೆ ಸ್ಟಾಪ್ ಮಾಡಬೇಕು ಅಂತ ಹೇಳಿ. ಇವತ್ತು ಆ ಒಂದು ಮತ್ತೆ ಇಪ್ಪತ್ತೊಂದನೇ ತಾರೀಕು ಕೂಡ ಎರಡೂ ಇಲಾಖೆ ಸಭೆಗಳಾಗಿದೆ. ಆ ವರದಿ ಇವತ್ತು ಹನ್ನೆರಡುವರೆಗೆ ಸಿ ಎಂ ಅವರ ಹತ್ರ ಚರ್ಚೆಗೆ ಹೋಗುತ್ತೆ ಅಂತ ಗೊತ್ತಾಗಿದೆ. ಸಿ ಎಂ ಅವರ ಕಚೇರಿಯಲ್ಲಿ ಸಭೆ ಇದೆ. ಅಲ್ಲಿ ಏನು ಸ್ಟ್ಯಾಂಡನ್ನು ಸರ್ಕಾರ ತಗೊಳ್ಳುತ್ತೆ ನೋಡೋಣ. ನಾವು ಸಿ ಎಂ ಅವ್ರಿಗೆ ಈಗಾಗಲೇ ಮನವರಿಕೆಯನ್ನ ಮಾಡಿ ಕೊಟ್ಟು ಮೂರ್ನಾಲ್ಕು ಬಾರಿ ಭೇಟಿಯನ್ನ ಮಾಡಿ ಮನವಿಯನ್ನ ಕೊಟ್ಟಿದ್ದೇವೆ. ಅಂಗನವಾಡಿಯೂ ಉಳಿಬೇಕು, ಶಾಲೆಯೂ ಉಳಿಬೇಕು ಅನ್ನೋ ನಿಟ್ಟಿನಲ್ಲಿ ಸಿ ಎಂ ಅವರು ಏನು ಎರಡೂ ಇಲಾಖೆಯ ವರದಿಯನ್ನ ತರಿಸ್ಕೊಂಡು ಯಾವ ರೀತಿ ಸ್ಟ್ಯಾಂಡನ್ನು ತರ್ತಾರೆ ನೋಡೋಣ. ಆ ನಂತರ ನಮ್ಮ ಹೋರಾಟದ ಒಂದು ಮುಂದೂಡುವಂಥ ಹೋರಾಟವನ್ನ ಯಾವ ರೀತಿ ಕಾನೂನಾತ್ಮಕವಾಗಿ ತಗೊಂಡು ಹೋಗ್ಬೇಕಾ ಮತ್ತೆ ನಾವು ಹೋರಾಟವನ್ನ ರೂಪಿಸ್ಬೇಕಾ ಅಂತ ಹೇಳಿ ಸಂಘಟನೆ ತೀರ್ಮಾನವನ್ನ ಮಾಡುತ್ತೆ.